ಹಲೋ ಫ್ರೆಂಡ್ಸ್, kset ನವರು ನಡೆಸಿರುವ ಸ್ಪರ್ಧಾತ್ಮಕ ಪರೀಕ್ಷೆ 2014ರ kannada ಭಾಷೆ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ನೋಡೋಣ. ಕವಿತೆಯೋಳ್ ಆಸೆಗೈಯುವ ಫಲಮಾವುದೋ ಎಂದು ಹೇಳಿದ ಕವಿ ಯಾರು ಅಂತ ಹೇಳಿ ಕೇಳಿದ್ದಾನೆ. ಪಂಪ ಕವಿಯು ಕವಿತೆಯೋಳ್ ಆಸೆಗೈಯುವ ಫಲಮಾವುದೋ ಎಂದು ಹೇಳಿರುವಂಥ ಕವಿಯಾಗಿದ್ದಾರೆ. ನೆರೆದ ಪಂಚೇಂದ್ರಿಯಂಗಳೊಳ್ ನಾಲ್ಕಧಂ ಒಂದಧಿಕವೇ ಈ ಸಾಲು ಉಲ್ಲೇಖಿತವಾಗಿರುವ ಕಾವ್ಯ ಯಾವುದು ಅಂತ ಕೇಳಿದೆ. ಹರಿಶ್ಚಂದ್ರ ಕಾವ್ಯದಲ್ಲಿ ಈ ಉಲ್ಲೇಖ ಕಾಣುತ್ತೆ. ಪೂರ್ವಾಚಾರ್ಯರ ದೇಸಿಯನೇ ನಿರೆಸಿ ಕಂಡ ಪ್ರಾಸಮನತ್ ಈಶ್ ಯಮೀದೆಂದು ಯತಿಯಂ ಮಿಕ್ಕರ್ ಈ ಸಾಲು ಉಲ್ಲೇಖಿತವಾಗಿರುವ ಕಾವ್ಯ ಯಾವುದು ಅಂತ ಕೇಳಿರುವಂಥದ್ದು. ಇದು ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿತವಾಗಿದೆ. ಕಲ್ಕಿ ಕವಿತೆ ಇದಕ್ಕೆ ಉದಾಹರಣೆಯಾಗಿದೆ. ವಸ್ತುಧ್ವನಿಗೆ ಉದಾಹರಣೆಯಾಗಿರುವಂಥದ್ದು ಕಲ್ಕಿ ಕವಿತೆಯಾಗಿದೆ. ಇದು ನಿರಂಜನರ ಕೃತಿ. ನಿರಂಜನರ ಕೃತಿ ರಂಗಮ್ಮನ ವಠಾರ ಅನ್ನೋದು ಅವರ ಕೃತಿಯಾಗಿದೆ. ಕವಿರಾಜ ಮಾರ್ಗವನ್ನು ಮೊತ್ತ ಮೊದಲು ಸಂಪಾದಿಸಿದವರು ಯಾರು? KB Pathak ಅನ್ನೋರು ಕವಿರಾಜ ಮಾರ್ಗ ಅನ್ನೋ ಕೃತಿಯನ್ನು ಮೊಟ್ಟ ಮೊದಲು ಸಂಪಾದಿಸಿದರು. ತ್ರಿಶಂಕುಕನು ಭರತನ ರಸಸೂತ್ರವನ್ನು ವ್ಯಾಖ್ಯಾನಿಸಿ ರೂಪಿಸಿದ ಪರಿಭಾಷೆ ಯಾವುದು? ಚಿತ್ರತುರಗ ನ್ಯಾಯ ಅನ್ನೋದು ಅವರ ಪರಿಭಾಷೆ ಆಗಿದೆ. ಮೂಲ ದ್ರಾವಿಡದ ಕ ಧ್ವನಿಯು ಖ ಎಂಬ ಬದಲಾಗುವ ಭಾಷೆ ಯಾವುದು? ಮಾಲ್ತೋ ಭಾಷೆಯಲ್ಲಿ ಕ ಎಂಬ ಧ್ವನಿಯು ಖ ಎಂದು ಬದಲಾಗುವ ಭಾಷೆಯಾಗಿದೆ. ಈ ಸಮಾಸವನ್ನು ನಾಗವರ್ಮ ಮತ್ತು ಕೇಶಿರಾಜರು ಅವ್ಯಯೀ ಭಾವ ಎಂದು ಕರೆಯುತ್ತಾರೆ. ಇವರು ಅವ್ಯಯೀ ಭಾವ ಅಂತ ಕರೆದಿರುವಂಥ ಸಮಾಸ ಅಂದರೆ ಅಂಶಿ ಸಮಾಸ. ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಹೆಮ್ಮರ, ಹಿರಿದಾದ ಮರ ಹೆಮ್ಮರ. ನೀರಿಲ್ಲ ಇದು ಈ ಸಂಧಿಗೆ ಉದಾಹರಣೆಯಾಗಿದೆ. ನೀರಿಲ್ಲ ಅನ್ನೋ ಸಂಧಿ ಇದು ಸ್ವರಲೋಪ ಆಗುವಂಥ ಸಂಧಿ. ಇಲ್ಲಿ ಸ್ವರವು ಲೋಪ ಆಗುವುದರಿಂದ ಇದು ಸ್ವರಲೋಪ ಸಂಧಿಯಾಗಿದೆ. ಟ್ರ್ಯಾಜೆಡಿಗೆ ಸಂವಾದಿಯಾಗಿ ಕನ್ನಡದಲ್ಲಿ ಈ ಪದ ಬಳಕೆಗೊಂಡಿಲ್ಲ. ಟ್ರ್ಯಾಜೆಡಿಗೆ ಸಂವಾದಿಯಾಗಿ ಈ ಮೂರು ಪದಗಳು ಬಳಕೆಯಾಗಿದೆ, ಆದರೆ ಒಂದು ಪದ ಬಳಕೆಯಾಗಿಲ್ಲ. ಗಂಭೀರ ನಾಟಕ ಅನ್ನೋದು ಬಳಕೆಯಾಗುತ್ತೆ, ರುದ್ರ ನಾಟಕ ಅನ್ನೋದು ಬಳಕೆಯಾಗುತ್ತೆ, ದುರಂತ ನಾಟಕ ಅನ್ನೋದು ಬಳಕೆಯಾಗುತ್ತೆ. ಆದರೆ ಪ್ರಹಸನ ಅನ್ನೋದು ಟ್ರ್ಯಾಜೆಡಿಗೆ ಬದಲಾಗಿ ಬಳಕೆಯಾಗೊಂಡಿಲ್ಲ. ಚಿಮಣ ಈ ಪಾತ್ರ ಬರುವ ಕಾದಂಬರಿ, ಚಿಮಣ ಅನ್ನೋ ಪಾತ್ರ ಬರುವಂಥ ಕಾದಂಬರಿ ಅಂದರೆ ಗ್ರಾಮಾಯಣದಲ್ಲಿ ಈ ಚಿಮಣ ಪಾತ್ರ ಬರುತ್ತೆ. ದಾರಿ ಹೊಲ ದನದ ಪಾಲು, ಮುದುಕನ ಹೆಂಡತಿ ಮಂದಿ ಪಾಲು, ಇದು ಗಾದೆ ಮಾತಾಗಿದೆ. ಸಿ ಸರಿಯಾದ ಉತ್ತರ ಗಾದೆ ಮಾತು. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಈ ಸಂದೇಶವನ್ನು ಕೊಟ್ಟವರು ಯಾರು? ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅನ್ನೋ ಸಂದೇಶವನ್ನು BM ಶ್ರೀಕಂಠಯ್ಯನವರು ಕೊಟ್ಟಿದ್ದಾರೆ.
ಪವುಮಚರಿಯದ ಕರ್ತೃ ಯಾರು ಅಂತ ಕೇಳಿದರೆ ಇದರ ಕರ್ತೃ ವಿಮಲಸೂರಿ ಆಗಿದ್ದಾರೆ. ಸಂಜೆಗಣ್ಣಿನ ಹಿನ್ನೋಟ ಇವರ ಆತ್ಮಚರಿತೆಯಾಗಿದೆ. ಸಂಜೆಗಣ್ಣಿನ ಹಿನ್ನೋಟ ಅನ್ನೋದು AN Murthy Rao ಅವರ ಆತ್ಮಚರಿತ್ರೆಯಾಗಿದೆ. ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಎಂದವರು ಯಾರು? ಬಸವಣ್ಣನವರು ಹೇಳಿದ್ದಾರೆ. ಪಾಪದ ಹೂಗಳು ಕೃತಿಯ ಮೂಲ ಲೇಖಕರು ಯಾರು? ಬೋದಿಲೇರ್ ಅವರು ಪಾಪದ ಹೂಗಳು ಕೃತಿಯ ಮೂಲ ಲೇಖಕರಾಗಿದ್ದಾರೆ. ರನ್ನ ವರಕವಿ, ಚಿರಕವಿ ಮತ್ತು ಮಹಾಕವಿ ಎಂದು ಹೇಳಿದವರು ಯಾರು? ರನ್ನ, ವರಕವಿ, ಚಿರಕವಿ ಮತ್ತು ಮಹಾಕವಿ ಎಂದು ಹೇಳಿದವರು ಕುವೆಂಪು ಅವರಾಗಿದ್ದಾರೆ. ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿ ಎಂಬ ಮಾತು ಇವರಿಗೆ ಅನ್ವಯಿಸ್ತದೆ. ಇದು ಜನ್ನರಿಗೆ ಅನ್ವಯಿಸ್ತದೆ. ಶೆಲ್ಲಿಯ ಸ್ಕೈಲಾರ್ಕ್ ಓಡನ್ನು ಬಾನಕ್ಕಿ ಎಂದು ಅನುವಾದಿಸಿದವರು ಯಾರು? ಬಾನಕ್ಕಿ ಅಂತೇಳಿ ಅನುವಾದಿಸಿದವರು ಗೋವಿಂದ ಪೈ. ಕರ್ನಾಟಕ ಕವಿಚರಿತೆಯ ಕೃತಿಯು ಇದೊಂದು ಚಾರಿತ್ರಿಕ ವಿಮರ್ಶೆಯ ಕೃತಿಯಾಗಿದೆ. ಅಂಕ ತ್ರಿಪದಿಯಲ್ಲಿ ಬ್ರಹ್ಮಗಣ ಬರುವ ಸ್ಥಾನಗಳು. ಬ್ರಹ್ಮಗಣ ಬರುವ ಸ್ಥಾನಗಳಂದರೆ 6ನೇ ಮತ್ತು 10ನೇ ಗಣದಲ್ಲಿ ಬರುತ್ತವೆ. ಇವು ಘೋಷಧ್ವನಿಗಳು. ಇಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದಾನೆ. ಇದರಲ್ಲಿ ಘೋಷಧ್ವನಿ ಅನ್ನೋದು ಯಾವುದಂತ ಕೇಳಿದ್ದಾನೆ. ಗ, ಜ, ಡ ಇವು ಘೋಷಧ್ವನಿಗಳಾಗಿದ್ದಾವೆ. ಇವು ಬದ್ಧ ಆಕೃತಿಮಾಗೆ ಉದಾಹರಣೆಗಳು. ಬದ್ಧ ಆಕೃತಿಮಾಗೆ ಉದಾಹರಣೆ ಅಂದರೆ ಅನ್ನು ಮತ್ತು ಗಳು ಅನ್ನೋದು ಬದ್ಧ ಆಕೃತಿಮಾಗೆ ಉದಾಹರಣೆ ಆಗ್ತವೆ. ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಪಂಚಮಿ ವಿಭಕ್ತಿ ಪ್ರತ್ಯಯ ಇದೆಯಾ ಇಲ್ಲವಾ, ಐಚ್ಛಿಕನ ಕಡ್ಡಾಯನ ಅಂತ ಕೇಳಿದ್ದಾರೆ. ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಪಂಚಮಿ ವಿಭಕ್ತಿ ಪ್ರತ್ಯಯ ಇದೆ. ಅಪ್ರತಿಮ ವೀರಚರಿತೆಯ ಕರ್ತೃ ಯಾರು ಅಂತ ಕೇಳಿದ್ದಾನೆ. ತಿರುಮಲಾರ್ಯರು ಅಪ್ರತಿಮ ವೀರಚರಿತೆಯ ಕರ್ತೃ ಆಗಿದ್ದಾರೆ. ನಂದನ ನಂದನ ನಿನ್ನೊಂದನ್ನದ ಮೈ ಮುಂದೆ ನಿಂದುದೆನ್ನೆದೆನೆ ಮುದದಿ, ಇದು ಇದಕ್ಕೆ ಉದಾಹರಣೆ. ಇದು ಒಂದು ಚಿತ್ರ ಕವಿತ್ವಕ್ಕೆ ಉದಾಹರಣೆಯಾಗುತ್ತದೆ. ತಮದ ತರುಣಿಯನೊಂದು ಮಾಡಬಹುದೇ ಎಂದು ಹೇಳಿದ ಕವಿ ಯಾರು? ಚಾಮರಸ ತಮದ ತರುಣಿಯನ್ನೊಂದು ಮಾಡಬಹುದೇ ಅಂಥೇಳಿ ಹೇಳಿದ್ದಾರೆ. ಬೇಂದ್ರೆಯವರ ಪಾಡು ಈ ಪ್ರಕಾರಕ್ಕೆ ಸೇರಿದೆ. ಬೇಂದ್ರೆಯವರ ಪಾಡು ಅನ್ನೋದು ಯಾವುದಕ್ಕೆ ಸೇರಿದೆ ಅಂದರೆ ಶೋಕಗೀತೆಗೆ ಸೇರಿದೆ. ಇದು ಮಮ್ಮಟನ ಕೃತಿ. ಮಮ್ಮಟನ ಕೃತಿ ಕಾವ್ಯ ಪ್ರಕಾರ ಅನ್ನೋದು ಮಮ್ಮಟನ ಕೃತಿ. ಪ್ರಾಚೀನ ಘಟಿಕಾಸ್ಥಾನವನ್ನು ಉಲ್ಲೇಖಿಸುವ ಶಾಸನ. ಪ್ರಾಚೀನ ಘಟಿಕಾಸ್ಥಾನವನ್ನು ಉಲ್ಲೇಖಿಸುವ ಶಾಸನ ನಾಗಾಯಿ ಶಾಸನ ಆಗಿದೆ. ವಿಟ್ಟುದು ಪದವು ಈ ಭಾಷಾ ವ್ಯವಸ್ಥೆಗೆ ಸೇರಿದೆ. ಪೂರ್ವದ ಹಳೆಗನ್ನಡಕ್ಕೆ ಸೇರಿದ್ದು ವಿಟ್ಟುದು. ಧರ್ಮ ಸಮನ್ವಯದ ವಿವರಗಳುಳ್ಳ ಶಾಸನ. ಧರ್ಮ ಸಮನ್ವಯದ ವಿವರಗಳಂತುಳ್ಳಂಥ ಶಾಸನ ಬುಕ್ಕರಾಯನ ಶಾಸನ ಆಗಿದೆ. ಇದು ಅನ್ಯ ದೇಶ ಪದ. ಇಲ್ಲಿ ತ್ಯಾಗ ಅನ್ನೋದು ಅನ್ಯ ದೇಶೀಯ ಪದ ಆಗ್ತದೆ. ನೆಲ, ಮನೆ, ನೇಸರು ಇವು ಆಗಲ್ಲ. ತ್ಯಾಗ ಅನ್ನೋದು ಅನ್ಯ ದೇಶ ಪದ.
ಬಸವಪ್ಪ ಶಾಸ್ತ್ರಿಗಳು ಶೂರಸೇನ ಚರಿತೆ ಎಂಬ ಹೆಸರಿನಲ್ಲಿ ಅನುವಾದಿಸಿದ ನಾಟಕದ ಮೂಲ ಕೃತಿ ಯಾವುದು? ಶೂರಸೇನ ಚರಿತೆ ಅಂತೇಳಿ ಅನುವಾದಿಸಿರುವಂಥ ಮೂಲ ಕೃತಿ ಒಥೆಲೋ ಆಗಿದೆ. ಇವರು ಜೈನ ಕವಿಗಳು. ಜೈನ ಕವಿಗಳು ಅಂದರೆ ಚಂದ್ರರಾಜ ಮತ್ತು ನಯಸೇನರು ಜೈನ ಕವಿಗಳಾಗಿದ್ದಾರೆ. ಇವು ವಾರ್ಧಕ ಷಟ್ಪದಿಯ ಕಾವ್ಯಗಳು. ಜೈಮಿನಿ ಭಾರತ ಮತ್ತು ಹರಿಶ್ಚಂದ್ರ ಕಾವ್ಯಗಳು ವಾರ್ಧಕ ಷಟ್ಪದಿಯ ಕಾವ್ಯಗಳಾಗ್ತವೆ. ಇವು ಪ್ರೇರಣಾರ್ಥಕ್ಕೆ ಉದಾಹರಣೆಗಳು. ಒದಿಸು ಓಡಿಸು, ಕುಣಿಸು ಕುಡಿಸು ಇವು ಪ್ರೇರಣಾರ್ಥಕ್ಕೆ ಉದಾಹರಣೆ ಆಗ್ತವೆ. ಇವು MK Indira ಅವರ ಕೃತಿಗಳು. MK ಇಂದಿರಾರವರ ಕೃತಿಗಳು ಗೆಜ್ಜೆ ಪೂಜೆ, ತಗ್ಗಿನ ಮನೆ ಸೀತೆ ಅನ್ನೋದು ಅವರ ಕೃತಿಗಳು. ಇವು ಕವನ ಸಂಕಲನಗಳು. ಸಾಮಗಾನ ಮತ್ತು ದೀಪದ ಹೆಜ್ಜೆ, ಷೋಡಶಿ ಮತ್ತು ಮಂತ್ರಾಕ್ಷತೆ ಅನ್ನೋದು ಕವನ ಸಂಕಲನಗಳು. ಇವು ಪೌರಾಣಿಕ ನಾಟಕಗಳು. ಸ್ಮಶಾನ ಕುರುಕ್ಷೇತ್ರಮಂ ಮತ್ತು ನಳದಮಯಂತಿ, ಅಹಲ್ಯೆ ಮತ್ತು ಶಬರಿ ಇವು ಪೌರಾಣಿಕ ನಾಟಕಗಳಾಗ್ತವೆ. ಇವರು ನವೋದಯ ಪಂಥದ ಕಥೆಗಾರರು. ಪಂಜೆ ಮಂಗೇಶರಾಯರು ಮತ್ತು ಆನಂದಕಂದ, ಕೇರೂರು ವಾಸುದೇವಾಚಾರ್ಯರು ಮತ್ತು ಮಾಸ್ತಿ ಇವರು ನವೋದಯ ಪಂಥದ ಕಥೆಗಾರರಾಗ್ತಾರೆ. ಇವು ಪಂಚಮಿ ವಿಭಕ್ತಿಯ ಪ್ರತ್ಯಯಗಳು. ಪಂಚಮಿ ವಿಭಕ್ತಿ ಪ್ರತ್ಯಯಗಳು ಅತ್ತಣಿಂ ಮತ್ತು ಅತ್ತಣಿನ್, ಅತ್ತಣಿಂದೆ ಮತ್ತು ದೆಸೆಯಿಂದೆ ಅನ್ನೋದು ಪಂಚಮಿ ವಿಭಕ್ತಿಯ ಪ್ರತ್ಯಯಗಳಾಗಿದ್ದಾವೆ. ಇವುಗಳಲ್ಲಿ ಯಾವುವು ಪಂಪ ಪ್ರಶಸ್ತಿ ಪಡೆದ ಕೃತಿಗಳಲ್ಲ? ಪಂಪ ಪ್ರಶಸ್ತಿ ಪಡೆದಿರುವಂಥ ಕೃತಿಗಳು ಯಾವುವಲ್ಲ ಅಂತೇಳಿ 4 ಕೊಟ್ಟಿದ್ದಾನೆ. ಭಾರತೀಯ ಕಾವ್ಯಮೀಮಾಂಸೆ ಮತ್ತು ದೇವರು ಪಡೆದಿದ್ದಾವೆ, ಆದರೆ ಸಾಹಿತ್ಯ ಕಥನ, ಭವನದ ಭಾಗ್ಯ ಅನ್ನೋದು ಪಡೆದಿಲ್ಲ. ಇವರು ರನ್ನ ಪೊನ್ನರ ಆಶ್ರಯದಾತರು. ರನ್ನ ಪೊನ್ನರ ಆಶ್ರಯದಾತರು ಸತ್ಯಾಶ್ರಯ ತೈಲಪ ಮತ್ತು ಮೂರನೇ ಕೃಷ್ಣ ಅವರು ರನ್ನ ಪೊನ್ನರ ಆಶ್ರಯದಾತರು. ಇವು ದೇಶಿ ಶಬ್ದಗಳು. ಹೊಸ್ತಿಲು, ಅಕ್ಕಚ್ಚು ಅನ್ನೋದು ದೇಶೀಯ ಶಬ್ದಗಳಾಗಿದ್ದಾವೆ. ಇವು ನವ್ಯ ಮನೋಭಾವದ ಕಥಾ ಸಂಕಲನಗಳು. ಆಟ ಮತ್ತು ನಲ್ಲಿಯಲ್ಲಿ ನೀರು ಬಂತು, ನಾನಲ್ಲ ಮತ್ತು ಕೂರ್ಮಾವತಾರ ಅನ್ನೋದು ಇವು ಮನೋಭಾವದ ಕಥಾ ಸಂಕಲನಗಳಾಗಿವೆ, ನವ್ಯ ಮನೋಭಾವದ ಕಥಾ ಸಂಕಲನಗಳಾಗಿವೆ. ಅನುಕ್ರಮ ಮಾದರಿ ಕೆಳಗಿನವುಗಳಲ್ಲಿ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಕೇಳಿದರೆ, ಮೊದಲು ಹರಿಹರ ಬರ್ತಾರೆ, ಅದು ಆದ ನಂತರ ಭೀಮಕವಿ ಬರ್ತಾರೆ, ಅದು ಆದ ನಂತರ ಕುಮಾರವ್ಯಾಸ ಬರೋದು, ಅದು ಆದ ನಂತರ ರತ್ನಾಕರ ವರ್ಣಿ ಬರ್ತಾರೆ.